ನಂಬಿದವರೇ ನಂಬಿಕೆ ಕೊಲೆ ಮಾಡ್ತಾರೆ. ಆವಾಗಲೇ ನಂಬಿಕೆಯ ಮೇಲೆ ವಿಶ್ವಾಸವಿಲ್ಲದ ಹಾಗೆ ಆಗಿಬಿಡುತ್ತೆ. ಯಾಕಂದರೆ ಈ ಸ್ವಾರ್ಥದ ಪ್ರಪಂಚದಲ್ಲಿ ಯಾರನ್ನು ನಂಬಬೇಕೋ ಯಾರನ್ನು ನಂಬಬಾರದು ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದರೆ ಇಲ್ಲಿ ಎಲ್ಲರೂ ಹೆಸರಿಗೆ ಮಾತ್ರ ನಮ್ಮವರು. ಕಷ್ಟ ಬಂದಾಗ ಅವರ ಬಳಿ ಹೋದರೆ ಎದುರಿದ್ರೂ ಕೂಡ ಅಪರಿಚಿತರಂತೆ ನಮ್ಮನ್ನು ನೋಡ್ತಾರೆ. ಯಾಕಂದರೆ ಇಲ್ಲಿ ಯಾರ ಬದುಕು ಅವರು ಇಷ್ಟ ಬಂದ ಹಾಗೆ ಬದುಕುತ್ತಿದ್ದಾರೆ. ಯಾಕಂದರೆ ಇಲ್ಲಿ ಅವರವರ ಬದುಕಿಗೆ ಅವರೇ ರಾಜ ರಾಣಿಯಂತೆ ಬದುಕುತ್ತಿದ್ದಾರೆ. ಇಲ್ಲಿ ಹೇಳಬೇಕು ಅಂದರೆ ಬೇರೆಯವರು ಸುಖದಲ್ಲಿದ್ದಾಗ ಅವರ ಸುಖದಲ್ಲಿ ನಾವು ಭಾಗಿಯಾಗಬೇಕು. ಅದನ್ನು ಬಿಟ್ಟು ನಮ್ಮ ದುಃಖನ ಅವರೆದುರು ಹೇಳಬಾರದು. ಯಾಕಂದರೆ ಅವರ ಸಂತೋಷಕ್ಕೆ ನಾವು ಅಡ್ಡಿಪಡಿಸಿದ ಹಾಗೆ ಆಗುತ್ತೆ. ಅವರ ಸಂತೋಷವನ್ನು ಅವರು ಅನುಭವಿಸಲಿ ಅಂತ ನಮ್ಮ ನೋವು ಮರೆತು ಅವರ ಸಂತೋಷದಲ್ಲಿ ಭಾಗಿಯಾಗಬೇಕು. ಯಾಕಂದರೆ ಅದರಿಂದ ಅವರಿಗೂ ನೋವಾಗಲ್ಲ, ಬೇಜಾರಾಗಲ್ಲ. ನಮ್ಮ ನೋವು ನಮ್ಮೊಳಗೆ ಇರಬೇಕು. ಯಾಕಂದರೆ ನಮ್ಮ ನೋವು ನಾವೇ ಅನುಭವಿಸಬೇಕು. ಆ ನೋವು ಮತ್ತೊಬ್ಬರು ಕೂಡ ಅನುಭವಿಸಬೇಕು ಅನ್ನುವಂಥ ಭಾವ ನಮ್ಮೊಳಗೆ ಇರಬಾರದು. ನಮ್ಮ ಪರಿಸ್ಥಿತಿ, ನಮ್ಮ ಕಷ್ಟ, ನಮ್ಮ ನೋವು ಎಲ್ಲದಕ್ಕೂ ಕಾರಣ ನಾವೇ ಆಗಿರ್ತೇವೆ. ಆತುರದ ನಿರ್ಧಾರಗಳು, ಯೋಚನೆ ಇಲ್ಲದ ಆಲೋಚನೆಗಳು, ತಾಳ್ಮೆ ಇಲ್ಲದ ಓಟ, ಹೀಗೆ ಹೇಳಬೇಕು ಅಂದರೆ ನಮ್ಮ ಬದುಕಿನ ಕಷ್ಟ ನಷ್ಟಗಳಿಗೆ ನಾವೇ ಹೊಣೆಯಾಗ್ತೀವಿ. ಮತ್ತೊಬ್ಬರನ್ನು ದೂಷಿಸುವುದು ತಪ್ಪು. ಏನಂತೀರ? ನಮಸ್ಕಾರ.